ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ದೇವರು ಹುಲ್ಲು ಮೈಸೋದಿಲ್ಲ ಅನ್ನುವಂಥದ್ದನ್ನ ನಂಬಿ ಬಂದವರು ನಾವು ಆ ಕಷ್ಟ ರೀ ಅದ್ರ ನೂರು ಪಟ್ಟು ಕಷ್ಟವನ್ನ ನಾನು ಕಷ್ಟದೊಳಗ ಜಿಳಕ ಮಾಡಿ ಕಷ್ಟದ ಅರಿವಿನ ಹಾಕೊಂಡು ಅದನ್ನ ಹಾಕಿ ಅದನ್ನ ಒತ್ಕೊಂಡು ಏನು ಎಷ್ಟು ಬ್ಯಾಡದು ಅಂತ ಕಷ್ಟದೊಳಗೆ ನಮ್ಮ ನಮ್ಮನ್ನ ಬೆಳಸ ಅಷ್ಟು ತ್ರಾಸದೊಳಗೆ ನನ್ನ ಸ್ನೇಹಿತರಿಗೂ ಗೊತ್ತು ನನ್ನ ಕ್ಲಾಸ್ಮೇಟ್ಸಿಗೂ ಗೊತ್ತು ನನ್ನ ಇಡೀ ಓಣಿ ಒಳಗೆ ಎಲ್ಲರಿಗೂ ಗೊತ್ತು ಅದಕ್ಕೆ ನಾವು ಹೇಳಿದೆ ನೀವು ಹೋಗು ಅಲ್ಲಿ ನಮ್ಮ ಒಣಿಯಾಗ ಒಂದು ನಾಲ್ಕು ಮಂದಿ ಕೇಳಬಾ ಬಿಳಿಗಿ ಮಾಂತು ಅಂದ್ರೆ ಏನಂತ ಹೇಳಿ ಹೇಳ್ತಾರೆ ನನಗೆ ನೀನು ಇಂಥದ ಕಲೆ ಹೆದರ್ಬಾರ್ದು ಎಂತ ಅಂಟ್ಸು ಅಂತ ಹೇಳಿ ಹೇಳಿ ಹೇಳಿದೆ ಪ್ಲಸ್ ತಾಯಿಯರ ಹಂತ ತಾಯಿ ಒಬ್ಬ ತಾಯಿ ಮಗುಗೆ ವಿಷ ಕುಡಿ ಅಂತ ಹೇಳ್ತಾರ ಅಥವಾ ವಿಷ ಕುಡಿಬೇಕಂತ ಸುಮ್ಮನೆ ಇರ್ತಾರ ತಗದು ನಾ ಕೊಡುದಿಲ್ಲ ತಾಯಿ ಅದಕ್ಕೆ ಅದಕ್ಕೆ ನೀ ಎಂಥ ತಾಯಿ ಅವ ಅಂತ ಕೇಳಿದೆ ಸ್ಪಷ್ಟವಾಗಿ ಹೇಳ್ತೇನೆ ಯಾವತ್ತೂನು ಮೇಲೆ ಈಸ್ಬೇಕು ಇದ್ದು ಜಯಿಸ್ಬೇಕು ರೈಟ್ ಏನಾರ ಮಾಡಿ ಬದುಕ್ಬೇಕು ಸಾಧನೆ ಸೀಟಿಗೆ ರಂಗಿ ರೀ ಒಬ್ಬ ಹಮಾಲ ಫೇಮಸ್ ಆಗ್ತದ